ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ವಾಯುಸ್ತುತಿ ಪಾಠಕ್ಕೆ ಸುಸ್ವಾಗತ. ವಾಯುಸ್ತುತಿಯ 26ನೇ ಶ್ಲೋಕದಲ್ಲಿ ನಾವಿದ್ದೇವೆ. ಯಾಭ್ಯಾಂ ಶುಶ್ರೂಷುರಾಸೀಹಿ ಕುರುಕುಲ ಜನನೇ ಕ್ಷತ್ರ ವಿಪ್ರೋದಿತಾಭ್ಯಾಂ ಬ್ರಹ್ಮಭ್ಯಾಂ ಬ್ರಹ್ಮಿತಾಭ್ಯಾಂ ಚಿತಿಸುಖವಪುಷಾ ಕೃಷ್ಣನಾಮಾಸ್ಪದಾಭ್ಯಾಂ ನಿರ್ಭೇದಾಭ್ಯಾಂ ವಿಶೇಷಾದ್ವಿವಚನ ವಿಷಯಾಭ್ಯಾಂ ಉಭಾಭ್ಯಾಂ ಅಮೂಭ್ಯಾಂ ತುಭ್ಯಂಚ ಕ್ಷೇಮದೇಭ್ಯಃ ಸರಸಿಜ ವಿಲಸಲ್ಲೋಚನೇಭ್ಯೋ ನಮೋಸ್ತು. ಕೆಲವು ಕಡೆ ಯಾಭ್ಯಾಂ ಶುಶ್ರೂಷುರಾಸೀತ್ ಅಂತ ಪಾಠ ಇದೆ, ಕೆಲವು ಕಡೆ ಯಾಭ್ಯಾಂ ಶುಶ್ರೂಷುರಾಸೀಹಿ ಅಂತ ಪಾಠ ಇದೆ. ಯಾಭ್ಯಾಂ ಶುಶ್ರೂಷು ಆಸೀಹಿ ಕುರುಕುಲ ಜನನೆ ಕ್ಷತ್ರ ವಿಪ್ರೋದಿತಾಭ್ಯಾಂ ಬ್ರಹ್ಮಭ್ಯಾಂ ಬ್ರಹ್ಮಿತಾಭ್ಯಾಂ ಚಿತಿಸುಖವಪುಷಾ ಕೃಷ್ಣನಾಮಾಸ್ಪದಾಭ್ಯಾಂ ನಿರ್ಭೇದಾಭ್ಯಾಂ ವಿಶೇಷಾದ್ವಿವಚನ ವಿಷಯಾಭ್ಯಾಂ ಉಭಾಭ್ಯಾಂ ಅಮೂಭ್ಯಾಂ ತುಭ್ಯಂಚ ಕ್ಷೇಮದೇಭ್ಯಃ ನಮಃ ಅಸ್ತು ಅಂತ ಪದಚ್ಛೇದ. ಪದ್ಯ ಸರಳವಾಗೇ ಇದೆ. ಉಭಾಭ್ಯಾಂ ತುಭ್ಯಂಚ ನಮಃ ಅಸ್ತು. ಉಭಾಭ್ಯಾಂ ಅಂದರೆ ನಿಮ್ಮಿಬ್ಬರಿಗೂ, ತುಭ್ಯಂ ಅಂದರೆ ನಿನಗೂ, ನಿಮ್ಮಿಬ್ಬರಿಗೂ, ಈ ಇಬ್ಬರಿಗೂ ನಿನಗೂ ನಮಸ್ಕಾರ ಅಂತ ಈ ಪದ್ಯದಲ್ಲಿ ಪ್ರಧಾನವಾದ ವಾಕ್ಯ. ತುಭ್ಯಂ ಅಂದರೆ ನಿನಗೆ, ಅಂದರೆ ಭೀಮಸೇನನಿಗೆ ಅಂತ ಅರ್ಥ. ಉಭಾಭ್ಯಾಮ್ ಅಂದರೆ ಇಬ್ಬರಿಗೂ. ಯಾವ ಇಬ್ಬರಿಗೂ ಅಂದರೆ ಕುರುಕುಲ ಜನನೇ ಕೃಷ್ಣನಾಮಾಸ್ಪದಾಭ್ಯಾಂ ಯಾಭ್ಯಾಂ ಶುಶ್ರೂಷು ಆಸೀಹಿ ತಃ ಉಭಾಭ್ಯಾಂ ಕೃಷ್ಣನಾಮಾಸ್ಪದಾಭ್ಯಾಂ. ಇಲ್ಲಿ ಅನ್ವಯ ನೋಡೋಣ. ಕುರುಕುಲ ಜನನೇ, ಕುರುವಂಶದಲ್ಲಿ ಅವತಾರ ಮಾಡಿದ ಭೀಮನ ವಿಷಯದಲ್ಲಿ ಹರಿಪರವಾದ ಅನ್ವಯಾರ್ಥ ಇದು. ಮೊದಲು ಶುಶ್ರೂಷುಹು ತತ್ಕೃತವಾದ ಸೇವಾಫಲವನ್ನು ಕೊಡಲು ಇಚ್ಛಿಸಿದವನಾಗಿ ಗುಣೈಹಿ ಬ್ರಹ್ಮಿತಾಭ್ಯಾಂ ಜ್ಞಾನಾನಂದಾದಿ ಗುಣಗಳಿಂದ ತುಂಬಿದ, ಆದ್ದರಿಂದಲೇ ಬ್ರಹ್ಮಭ್ಯಾಂ ಬ್ರಹ್ಮಶಬ್ದವಾಚ್ಯನಾದ ಕೃಷ್ಣನಾಮಾಸ್ಪದಾಭ್ಯಾಂ ಕೃಷ್ಣನಾಮ ಯಾದವ ಕೃಷ್ಣ ಹಾಗೂ ವಾಸಿಷ್ಠ ಕೃಷ್ಣ ಅಂತ ಇಬ್ಬರು, ಎರಡು ರೂಪಗಳು. ಯಾಭ್ಯಾಂ ಎರಡು ದ್ವಿವಚನ ಇದೆ ಇಲ್ಲಿ, ಎರಡು ರೂಪಗಳು. ಒಂದು ಯಾದವ ಕೃಷ್ಣ, ಕೃಷ್ಣನಾಮಾಸ್ಪದಾಭ್ಯಾಂ, ಒಬ್ಬ ಯಾದವ ಕೃಷ್ಣ ಮತ್ತೊಬ್ಬ ವಾಸಿಷ್ಠ ಕೃಷ್ಣ, ಈ ಥರ ಹೆಸರುಳ್ಳ ಯಾಭ್ಯಾಂ ಯಾವ ಎರಡು ರೂಪಗಳಿಂದ ಕ್ಷತ್ರ ವಿಪ್ರೋದಿತಾಭ್ಯಾಂ ಕ್ರಮವಾಗಿ ಕ್ಷತ್ರಿಯ ವಂಶದಲ್ಲಿಯೂ ಬ್ರಾಹ್ಮಣ ವಂಶದಲ್ಲಿಯೂ ಉದಿತಾಭ್ಯಾಂ ಹುಟ್ಟಿದಂತಹ, ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದವನು ಕೃಷ್ಣ, ಬ್ರಾಹ್ಮಣ ವಂಶದಲ್ಲಿ ಹುಟ್ಟಿದವನು ವೇದವ್ಯಾಸ ಅಂತ ಹಾಗೆ. ಕ್ಷತ್ರ ವಿಪ್ರೋಜಿತಾಭ್ಯಾಂ ಕ್ರಮವಾಗಿ ಕ್ಷತ್ರಿಯ ವಂಶದಲ್ಲಿಯೂ ಬ್ರಾಹ್ಮಣ ವಂಶದಲ್ಲೂ ಹುಟ್ಟಿದ, ವಸುದೇವನಿಂದ ಹುಟ್ಟಿದ, ಮತ್ತೊಂದು ಪರಾಶರರಿಂದ ಹುಟ್ಟಿದ. ಚಿತಿಸುಖ ವಪುಷ ಹುಟ್ಟಿದಂದ್ರೆ ಪ್ರಾಕೃತ ಶರೀರದಿಂದ ಹುಟ್ಟಿದ್ದಲ್ಲ, ಚಿತಿಸುಖ ವಪುಷ ಜ್ಞಾನಾನಂದಮಯವಾಗಿರ್ತಕ್ಕಂತಹ ದೇಹದಿಂದಲೇ ಆಸೀಹಿ ಆವಿರ್ಭವಿಸಿದೆಯೋ, ನೀನು ಆವಿರ್ಭವಿಸಿದೆಯೋ, ಹೇ ಹರಿಯೇ ನೀನು ಆವಿರ್ಭವಿಸಿದೆಯೋ, ಒಂದು ಬ್ರಾಹ್ಮಣ ವಂಶದಲ್ಲಿ ಒಂದು ಯದುವಂಶದಲ್ಲಿ ಯಾದವ ಕೃಷ್ಣನಾಗಿ ವಾಸಿಷ್ಠ ಕೃಷ್ಣನಾಗಿ ಎರಡು ರೂಪಗಳಿಂದ ಜ್ಞಾನಾನಂದಮಯವಾಗಿರ್ತಕ್ಕಂತಹ ದೇಹದಿಂದ ಏನು ಆವಿರ್ಭವಿಸಿದೆಯೋ ತಾಭ್ಯಾಂ ಅಂತಹ ನಿರ್ಭೇದಾಭ್ಯಾಂ ಭೇದರಹಿತವಾದ ಭಗವಂತನ ಯಾವ ರೂಪಗಳಿಗೂ ಭೇದ ಇಲ್ಲ, ನಿರ್ಭೇದಾಭ್ಯಾಂ ಅನ್ಯೋನ್ಯ ಪ್ರತಿಯೋಗಿಕ ಭೇದರಹಿತವಾದ ರಾಮಕೃಷ್ಣಾದಿ ಯಾವ ರೂಪಗಳಲ್ಲಿ ಭೇದ ಇಲ್ಲ. ಒಂದು ಯಾದವ ಕೃಷ್ಣನ ರೂಪ ಮತ್ತೊಂದು ವಾಸಿಷ್ಠ ಕೃಷ್ಣನ ರೂಪ, ಎರಡು ಬೇರೆ ಬೇರೆ ಅಲ್ಲ, ಅವೆರಡು ನಿರ್ಭೇದಾಭ್ಯಾಂ ಅನ್ಯೋನ್ಯ ಪ್ರತಿಯೋಗಿಕ ಭೇದರಹಿತವಾದಂತಹ. ಭೇದ ಇಲ್ಲ ಅಂತಾದರೆ ಒಂದೇ ಹೇಳ್ಬೋದಲ್ಲ, ಏಕವಚನದಲ್ಲಿ ಹೇಳ್ಬೋದಲ್ಲ, ದ್ವಿವಚನ ಯಾಕೆ ಅಂದರೆ ವಿಶೇಷ ದ್ವಿವಚನ ವಿಷಯಾಭ್ಯಾಂ ವಿಶೇಷವೆಂಬ ಸ್ವರೂಪ ಶಕ್ತಿಯಿಂದ ಕೃಷ್ಣ ಹಾಗೂ ವ್ಯಾಸ ಅಂತ ವ್ಯವಹಾರ ನಾಮಗಳಿಂದ ಭಿನ್ನವಾಗಿ ಕರೆಯಲ್ಪಡುವ ಉಭಾಭ್ಯಾಂ ಅಮೋಭ್ಯಾಂ ಈ ಇಬ್ಬರಿಗೂ ತುಭ್ಯಂಚ ಮೂಲರೂಪಿಯಾಗಿರತಕ್ಕಂತಹ ನಿನಗೂ, ಅಂದರೆ ನಿನಗೂ ಅಂದರೆ ಹರಿಗೂ, ಕ್ಷೇಮದೇಭ್ಯ ಕುಶಲಪ್ರದರಾದ ಸರಸಜ ವಿರಸಲ್ಲೋಚನೇಭ್ಯ ಕಮಲದಂತೆ ಕಣ್ಣುಗಳುಳ್ಳಂತಹ ನಿಮಗೆ ನಮಃ ಅಸ್ತು, ನಮಸ್ಕಾರವಿರಲಿ ಅಂತ ಪದ ಪದ ಅರ್ಥ.
ಹೇ ಭಗವಂತ, ಮೂಲರೂಪಿಯಾಗಿರ್ತಕ್ಕಂತಹ ನಾರಾಯಣನೇ, ನಿನ್ನ ಸೇವಾರ್ಥವಾಗಿ ಕುರುವಂಶದಲ್ಲಿ ಭೀಮಸೇನ ಅವತಾರ ಮಾಡಿದ್ದಾನೆ. ಅವನ ಅಪಾರವಾಗಿರ್ತಕ್ಕಂತಹ ಸೇವೆಯನ್ನು ಸ್ವೀಕಾರ ಮಾಡಿ ಅವನಿಗೆ ಫಲವನ್ನು ಕೊಡಲಿಕ್ಕೋಸ್ಕರವಾಗಿ, ಅವನಿಗೆ ಫಲವನ್ನು ನೀಡಲಿಕ್ಕೋಸ್ಕರವಾಗಿ, ಅದಕ್ಕೋಸ್ಕರವಾಗಿ ನೀನು ಆವಿರ್ಭವಿಸಿದ್ದೀಯಾ ಅಂತ. ಶುಶ್ರೂಷು ಆಸೀಹಿ ಕುರುಕುಲ ಜನನೇ ಶುಶ್ರೂಷುರಾಸೀಹಿ, ಆ ಕುರುಕುಲದಲ್ಲಿ ಹುಟ್ಟಿರತಕ್ಕಂತಹ ಭೀಮನ ಒಂದು ಸೇವೆಯನ್ನು ಸ್ವೀಕರಿಸಿ ಅವನಿಗೆ ಫಲವನ್ನು ಅನುಗ್ರಹ ಮಾಡಲಿಕ್ಕೋಸ್ಕರವಾಗಿ ನೀನು ದ್ವಾಪರಯುಗದಲ್ಲಿ ಕೃಷ್ಣ ಎಂಬ ಹೆಸರಿನಿಂದ, ಒಂದು ಶ್ರೀಕೃಷ್ಣ ಮತ್ತೊಂದು ವೇದವ್ಯಾಸ, ಯಾದವ ಕೃಷ್ಣ ಹಾಗೂ ವಾಸಿಷ್ಠ ಕೃಷ್ಣ, ಹೀಗೆ ಎರಡು ರೂಪಗಳಿಂದ ಅವತಾರ ಮಾಡಿದ್ದೀಯಾ. ಒಂದು ರೂಪ ಕ್ಷತ್ರಿಯ ಪಂಗಡಕ್ಕೆ ಸೇರಿದ್ದು, ಯಾದವ ಕುಲದಲ್ಲಿ ಶ್ರೀಕೃಷ್ಣನಾಗಿ ಅವತರಿಸಿದ್ದು. ಬ್ರಾಹ್ಮಣ ವರ್ಗಕ್ಕೆ ಸೇರಿದಂತಹ ವಶಿಷ್ಠ ವಂಶದಲ್ಲಿ ಪರಾಶರರಿಂದ ವ್ಯಾಸರಾಗಿ ಅವತಾರ ಮಾಡಿದ್ದೀಯಾ. ಹೀಗೆ ಮನುಷ್ಯನಂತೆ ನೀನು ಕಾಣಿಸಿಕೊಂಡರೂ ಕೂಡ ನಿಮ್ಮಿಬ್ಬರಿಗೂ, ಕೃಷ್ಣನಿಗೆ ಆಗಲಿ ವೇದವ್ಯಾಸರಿಗೆ ಆಗಲಿ, ನಿಮ್ಮಿಬ್ಬರಿಗೂ ರಕ್ತ ಮಾಂಸಾದಿಮಯವಾಗಿರತಕ್ಕಂತಹ ಪ್ರಾಕೃತ ದೇಹವೂ ಇಲ್ಲ. ನೀವಿಬ್ಬರೂ ಇತರರಂತೆ ಶುಕ್ಲ ಶೋಣಿತ ಸಂಬಂಧದಿಂದ ಹುಟ್ಟಿದವರು ಅಲ್ಲ. ನಿನ್ನ ಈ ಎರಡೂ ರೂಪಗಳು ಮಿಕ್ಕ ಎಲ್ಲ ರೂಪಗಳಂತೆ ಕೇವಲ ಜ್ಞಾನ ಆನಂದಾದಿ ಅನಂತ ಸದ್ಗುಣಮಯವಾಗಿರುವಂಥದ್ದು, ಅಪ್ರಾಕೃತವಾಗಿರತಕ್ಕಂತಹ ದೇಹವಾಗಿರುವಂಥದ್ದು. ಆದ್ದರಿಂದಲೇ ನೀನು ಅನಂತ ಗುಣ ಬ್ರಹ್ಮಿತನಾಗಿ ಬ್ರಹ್ಮಶಬ್ದ ವಾಚ್ಯನಾಗಿದ್ದೀಯಾ. ಹೀಗೆ ಶ್ರೀಕೃಷ್ಣ ವೇದವ್ಯಾಸ ಎರಡೂ ಒಂದೇ ಆಗಿವೆ, ಎರಡೂ ಅತ್ಯಂತ ಅಭಿನ್ನವಾಗಿರ್ತಕ್ಕಂತಹ ರೂಪಗಳು. ಅಭೇದ ಇದ್ದರೂ ಭೇದ ವ್ಯವಹಾರ ಹೇಗೆ ಅಂದರೆ, ಆ ವಿಶೇಷವೆಂಬ ಸ್ವರೂಪ ಶಕ್ತಿಯಿಂದಾಗಿ ವಸ್ತುತಃ ಅತ್ಯಂತ ಅಭಿನ್ನವಾಗಿದ್ದರೂ ಕೂಡ ಎರಡು ಭಿನ್ನ ರೂಪಗಳಾಗಿ ಕಾಣ್ತಾ ಇವೆ. ಅಷ್ಟೇ ಅಲ್ಲ, ನಿನ್ನ ಮೂಲ ರೂಪವು ಈ ಅವತಾರ ರೂಪವು ಎಲ್ಲವೂ ಕೂಡ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ನಡೆಸ್ಕೊಡ್ಲಿಕ್ಕೆ ಇರುವಂಥದ್ದವುಗಳು. ಕ್ಷೇಮದೇಭ್ಯ ಕಮಲದಳದಂತೆ ವಿಶಾಲವಾಗಿರತಕ್ಕಂತಹ ರೂಪಗಳಿಗೂ ನಿನ್ನ ಮೂಲ ರೂಪಕ್ಕೂ ನಾನು ನಮಸ್ಕಾರವನ್ನು ಮಾಡ್ತೇನೆ. ಸರಸಜ ವಿಲಸಲ್ಲೋಚನೇಭ್ಯ, ಕಮಲದ ದಳದಂತೆ ವಿಶಾಲವಾದ ಕಣ್ಣುಗಳುಳ್ಳ ಆ ನಿನ್ನ ರೂಪಗಳಿಗೂ, ಸಕಲ ರೂಪಗಳಿಗೂ ಮತ್ತು ತುಭ್ಯಂ ನಿನ್ನ ಮೂಲ ರೂಪಕ್ಕೂ ನಾನು ಭಕ್ತಿಯಿಂದ ನಮಸ್ಕಾರ ಮಾಡ್ತೇನೆ ಅನ್ನೋದು ಇದಿಷ್ಟು ವಾಯುಪರವಾದ. ಇಬ್ಬರು ಅಂದರೆ ಕೃಷ್ಣ ವೇದವ್ಯಾಸ ರೂಪಗಳು. ತುಭ್ಯಂ ಅಂದರೆ ನಿನಗೆ ಅಂದರೆ ಶ್ರೀಹರಿಗೆ, ನಿನಗೂ ಹಾಗೂ ನಿನ್ನ ರೂಪಗಳಾಗಿರ್ತಕ್ಕಂತಹ ಯಾದವ ಕೃಷ್ಣ ವಾಸಿಷ್ಠ ಕೃಷ್ಣ ರೂಪಗಳಿಗೂ ನನ್ನ ನಮಸ್ಕಾರ ಅಂತ ಈ ಶ್ಲೋಕದಲ್ಲಿ ಸ್ಪಷ್ಟವಾಗಿ ಭಗವಂತನ ಹಾಗೂ ವಾಯುಪರವಾಗಿರ್ತಕ್ಕಂಥ ಅರ್ಥವನ್ನು ತಿರುಗುಪಂಡಿತಾಚಾರ್ಯರು ತೋರಿಸ್ಕೊಡ್ತಾ ಇದ್ದಾರೆ. ಇದಿಷ್ಟು ವಿಷ್ಣುಪರವಾದ ಅರ್ಥ. ಇನ್ನು ವಾಯುಪರವಾಗಿರ್ತಕ್ಕಂಥ ಅರ್ಥವನ್ನು ನೋಡೋದಾದರೆ, ಹೇ ವಾಯೋ, ಎಲೆ ವಾಯುದೇವರೇ, ತ್ವಂ ನೀವು ಕುರುಕುಲ ಜನನೇ, ಕುರುವಂಶದಲ್ಲಿ ಭೀಮಸೇನಾಗಿ ಜನಿಸಿದ ಕಾಲದಲ್ಲಿ ಕ್ಷತ್ರ ವಿಪ್ರೋಜಿತಾಭ್ಯಾಂ, ಕ್ಷತ್ರಿಯ ಪಂಗಡಕ್ಕೆ ಸೇರಿದ ಯಾದವ ವಂಶದ ವಸುದೇವನಿಂದಲೂ ಬ್ರಾಹ್ಮಣ ವರ್ಗಕ್ಕೆ ಸೇರಿದ ವಸಿಷ್ಠ ವಂಶದ ಪರಾಶರ ಮಹರ್ಷಿಯಿಂದಲೂ ನೀನು ಅವತಾರ ಮಾಡಿದವ. ಆದರೂ ಕೂಡ ಚಿತಿಸುಖ ವಪುಷ ಬ್ರಹ್ಮಿತಾಭ್ಯಾಂ ಎಂದು ಜ್ಞಾನಾನಂದಮಯವಾಗಿರ್ತಕ್ಕಂತಹ ದೇಹ, ಅಂತಹ ಜ್ಞಾನಾಮಯದಿಂದಲೇ ದೇಹದಿಂದಲೇ ಕೂಡಿದವರಾದ್ದರಿಂದ ನಿರ್ಭೇದಾಭ್ಯಾಂ ಮೂಲತಃ ಪರಸ್ಪರ ಅಭೇದ ರಹಿತರಾಗಿದ್ದರೂ ದ್ಯೋಚನ ವಿಷಯಾಭ್ಯಾಂ ವಿಶೇಷವೆಂಬ ಸ್ವರೂಪಶಕ್ತಿಯ ದಶೆಯಿಂದ ಎರಡು ಭಿನ್ನ ಭಿನ್ನ ರೂಪಗಳಂತೆ ಕಾಣಿಸಿಕೊಳ್ತಕ್ಕಂಥವುಗಳು. ಅಂತಹ ಕೃಷ್ಣನಾಮಾಸ್ಪದಾಭ್ಯಾಂ ಯಾದವ ಕೃಷ್ಣ ವಾಸಿಷ್ಠ ಕೃಷ್ಣ ಎಂಬ ಹೆಸರುಗಳಿಂದ ಕರೆಯಲ್ಪಡ್ತಕ್ಕಂತಹ ಅಮುಭ್ಯಾಂ ಈ ಕೃಷ್ಣ ವೇದವ್ಯಾಸರೆಂಬ ಬ್ರಹ್ಮಭ್ಯಾಂ ಬ್ರಹ್ಮಿತಾಭ್ಯಾಂ ಬ್ರಹ್ಮಭ್ಯಾಂ ಅನಂತ ಗುಣ ಬ್ರಹ್ಮಿತವಾದ್ದರಿಂದ ಬ್ರಹ್ಮಶಬ್ದವಾಚ್ಯರಾಗಿರತಕ್ಕಂಥ ಯಾಭ್ಯಾಂ ಯಾವ ಇಬ್ಬರಿಗೆ ಶುಶ್ರೂಷು ಸೇವೆ ಮಾಡಲು ಇಚ್ಛೆಯುಳ್ಳವನಾಗಿ ಆಸೀಹಿ ನೀನು ಭೀಮನಾಗಿ ಅವತಾರ ಮಾಡಿದೆಯೋ ಅಂತಹ ಕ್ಷೇಮದೇಭ್ಯ ಶುಭವನ್ನು ಕೊಡತಕ್ಕಂತಹ ಸರಸಜ ವಿಲಸಲ್ಲೋಚನೇಭ್ಯ ಕಮಲದಂತೆ ಪ್ರಕಾಶಿಸುವ ವಿಶಾಲವಾದ ಕಣ್ಣುಗಳುಳ್ಳ ಉಭಾಭ್ಯಾಂ ಶ್ರೀಕೃಷ್ಣ ವೇದವ್ಯಾಸರಿಗೂ ತುಭ್ಯಂಚ ನಿಮಗೂ ಕೂಡ ನಮಃ ನಮಸ್ಕಾರ ಅಂತ ವಾಯುಪರವಾದ ಅರ್ಥ. ಹೇ ವಾಯುದೇವ, ನೀನು ದ್ವಾಪರದಲ್ಲಿ ಕುರುವಂಶದಲ್ಲಿ ಭೀಮಸೇನಾಗಿ ಅವತಾರ ಮಾಡಿದ್ದೀಯಾ. ಮುಖ್ಯವಾಗಿ ನೀನು ಅವತಾರ ಮಾಡಿದ್ದು ಶ್ರೀಹರಿಯ ಸೇವೆ ಮಾಡಲಿಕ್ಕೋಸ್ಕರವಾಗಿ ಮಾಡಿದ್ದೀಯ. ಅಂತಹ ಆ ಹರಿಯು ದ್ವಾಪರಯುಗದಲ್ಲಿ ಕೃಷ್ಣ ಎಂಬ ಹೆಸರಿನಿಂದ ಎರಡು ರೂಪಗಳಿಂದ ಅವತಾರ ಮಾಡಿದ್ದಾನೆ. ಎರಡು ಭಿನ್ನ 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 ವಂಶಗಳಲ್ಲಿ ಹುಟ್ಟಿರ್ತಕ್ಕಂತಹ ರೂಪಗಳು. ಒಂದು ಕ್ಷತ್ರಿಯನಾದ ಯಾದವ ವಂಶದಲ್ಲಿ ಹುಟ್ಟಿದಂತಹ ವಸುದೇವನ ಮಗನಾಗಿ ಶ್ರೀಕೃಷ್ಣ ಎಂಬ ಹೆಸರಿನಿಂದ, ವಿಪ್ರೋತ್ತಮರಾಗಿರ್ತಕ್ಕಂತಹ ಪರಾಶರ ಮಹರ್ಷಿಗಳ ಮಗನಾಗಿ ವೇದವ್ಯಾಸ ಹೆಸರಿನಿಂದ ಅವತಾರ ಮಾಡಿದ್ದಾರೆ. ಹೀಗೆ ಮನುಷ್ಯನಿಂದ ಹುಟ್ಟಿದಂತೆ ತೋರಿಸಿಕೊಂಡರು ಕೂಡ, ಮನುಷ್ಯರ ಹಾಗೆ ಅವರು ಮನುಷ್ಯರಿಂದ ಹುಟ್ಟಿದರೂ ಕೂಡ ಮನುಷ್ಯರ ಹಾಗೆ ಅವರಿಗೆ ಶುಕ್ರ ಶೋಣಿತ ಸಂಬಂಧವಾಗಿರ್ತಕ್ಕಂತಹ ಜನ್ಮವೂ ಇಲ್ಲ, ಮಾಂಸ ಮಜ್ಜಾದಿ ಮಯವಾಗಿರ್ತಕ್ಕಂತಹ ಪ್ರಾಕೃತ ದೇಹವೂ ಇಲ್ಲ. ಅದಕ್ಕೆ ಪ್ರತಿಯಾಗಿ ಅವರಿಬ್ಬರೂ ಜ್ಞಾನಾನಂದಮಯವಾಗಿರ್ತಕ್ಕಂತಹ ಅಪ್ರಾಕೃತ ಶರೀರ ಉಳ್ಳವರು. ಆದ್ದರಿಂದಲೇ ಇಬ್ಬರು ಬ್ರಹ್ಮಶಬ್ದ ವಾಚ್ಯರಾಗಿದ್ದಾರೆ. ಬ್ರಹ್ಮಶಬ್ದ ಏನು ಹೇಳ್ತಾ ಇದೆ? ಅನಂತ ಗುಣಪರಿಪೂರ್ಣ ಅಂತ ಹೇಳ್ತಾ ಇದೆ. ಇವನು ಅನಂತ ಗುಣಪರಿಪೂರ್ಣನಾಗಿದ್ದಾನೆ. ಒಬ್ಬ ಕ್ಷತ್ರಿಯ, ಇನ್ನೊಬ್ಬ ಬ್ರಾಹ್ಮಣ. ಅವನು ಕೃಷ್ಣ, ಇವನು ವ್ಯಾಸ. ಹೀಗೆ ಇಬ್ಬರಲ್ಲಿಯೂ ಅನೇಕ ಭೇದಗಳು ತೋರಿದರೂ ಕೂಡ ಇಬ್ಬರು ಅತ್ಯಂತ ಭಿನ್ನರಾದ ಒಬ್ಬರೇ ಆಗಿದ್ದಾರೆ. ಆದರೂ ಕೂಡ ವಿಶೇಷವೆಂಬ ಒಂದು ಶಕ್ತಿಯು ಭೇದ ಕಾರ್ಯವನ್ನು ನಿರ್ವಹಿಸುವಂಥದ್ದು. ಅವರು ಇಬ್ಬರಾಗಿ ಕಾಣಿಸ್ತಾರೆ. ಈ ಪ್ರಕಾರ ಆ ಪರಮಾತ್ಮ ನಿಮ್ಮ ಮೇಲೆ ಎರಡು ರೂಪಗಳಿಂದ ಅನುಗ್ರಹ ಮಾಡ್ತಾ ಇದ್ದಾನೆ. ನೀವು ಕೂಡ ಆ ಭಗವದ್ ರೂಪಗಳನ್ನು, ಆ ಭಗವದ್ ರೂಪಗಳೇನಿವೆ ಅವುಗಳು ಎಲ್ಲವೂ ಭಕ್ತರಿಗೆ ಶುಭವನ್ನು ಕೊಡ್ತಕ್ಕಂತಹ ಕಲ್ಪವೃಕ್ಷಗಳ ಹಾಗೆ ಇವೆ. ನಿಮ್ಮ ನೇತ್ರಗಳು ಕಮಲದಂತೆ ಉಜ್ವಲವಾಗಿ ಪ್ರಕಾಶಿಸ್ತಾ ಇವೆ. ಇಂತಹ ನಿಮ್ಮ ಮೂವರಿಗೂ ನಾನು ಸಾಷ್ಟಾಂಗ ಪ್ರಣಾಮಗಳನ್ನು ಹೇಳ್ತೇನೆ ಅಂತ ಈ ಶ್ಲೋಕದಲ್ಲಿ ಕವಿಗಳು ಹೇಳ್ತಾ ಇದ್ದಾರೆ. ಇದಿಷ್ಟು ಈ ಶ್ಲೋಕದ ಅಭಿಪ್ರಾಯ. ಮುಂದೆ ಮತ್ತೊಂದು ಶ್ಲೋಕದೊಂದಿಗೆ ಗಚ್ಚನ್ ಸೌಗಂಧಿಕಾರ್ಥಂ ಪತ್ಸ ಹನುಮತ ಪುಚ್ಛ ಮಚ್ಚಸ್ಯ ಭೀಮಃ ಪ್ರೋದ್ಧರ್ತುಂ ನಾಶಕತ್ಸಹ ತೋಮೋ ಉರೋಪುಷಾ ಭೀಷಯಾಮಾಸ ಚೇತಿ ಪೂರ್ಣಜ್ಞಾನೋಜಸೋಸ್ತೆ ಗುರುತಮೋಪುಷೋ ಶ್ರೀಮದಾನಂದತೀರ್ಥ ಕ್ರೀಡಾ ಮಾತ್ರಂ ತದೇತತ್ ಪ್ರಮದಸುಧಿಯಾಂ ಮೋಹಕದ್ವೇಷ ಭಾಜಾಂ. ಈ ಶ್ಲೋಕವನ್ನು ನಾವು ನೋಡಬೇಕು. ಯಾಭ್ಯಾಂ ಶುಶ್ರೂಷೋ ರಾಶಿ ಶ್ಲೋಕ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇಲ್ಲಿ ಕೃಷ್ಣಾವತಾರ ಮಾತ್ರ ವಿಷ್ಣುವಿನ ಸಾಕ್ಷಾತ್ಕಾರ ಅವತಾರ. ವೇದವ್ಯಾಸರು ಯಾರೋ ಒಬ್ಬರು ಮಹರ್ಷಿಗಳು, ವಿಷ್ಣುವಿನ ಅವತಾರ ಅಲ್ಲ ಅಂತ ಕೆಲವರು ಹೇಳೋದುಂಟು. ಅದನ್ನು ನಿರಾಸ ಮಾಡಲಿಕ್ಕೋಸ್ಕರವಾಗಿ ಶ್ರೀಕೃಷ್ಣ ವೇದವ್ಯಾಸ ಇಬ್ಬರಿಗೂ ಕೂಡ ಅಭೇದವನ್ನು ತೋರಿಸುವ ಉದ್ದೇಶದಿಂದ ಅವರಿಬ್ಬರ ಸೇವೆಗಳಿಗೂ ಅವರಿಬ್ಬರ ಈ ಸೇವೆ ಮಾಡಲಿಕ್ಕೋಸ್ಕರವಾಗಿ ಭೀಮಸೇನ ಅವತಾರ ಮಾಡಿದ್ದಾನೆ ಅಂತ ಹೇಳ್ತಾ ಆ ಹರಿವಾಯುಗಳಿಬ್ಬರಿಗೂ ಕೂಡ ಇಲ್ಲಿ ತಿರುಗೊಂಡಿದಾಚಾರ್ಯರು ವಂದನೆ ಮಾಡ್ತಾ ಇದ್ದಾರೆ. ಅಂತಹ ಕೃಷ್ಣ ವೇದವ್ಯಾಸ ರೂಪಗಳಿಗೆ ಅಭೇದವನ್ನು ವ್ಯಕ್ತಪಡಿಸ್ತಾ ತದುಭಯ ರೂಪಿಯಾಗಿರ್ತಕ್ಕಂಥ ಶ್ರೀಹರಿಯನ್ನು ತತ್ಸೇವಾನಿರತನಾಗಿರ್ತಕ್ಕಂಥ ಭೀಮಸೇನನ್ನು ಕೂಡ ಇಲ್ಲಿ ಈ ಪದ್ಯದಲ್ಲಿ ವಂದಿಸ್ತಾ ಇದ್ದಾರೆ. ಇದಿಷ್ಟು ಈ ಶ್ಲೋಕದ ಅಭಿಪ್ರಾಯ.